Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಾವು ಮಹಾಲಕ್ಷ್ಮಿ ಅಮ್ಮನವರ ಕಡೆಯಿಂದ ಏನು ಒಂದು ಸಂದೇಶ ಇದೆ ಅಂತ ಹೇಳಿ ನೋಡೋಣ. ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ಅಮ್ಮನವರ ಒಂದು ರೀಡಿಂಗ್ ನ ಮಾಡ್ತಾ ಇದ್ದೀನಿ. ನೋಡೋಣ ಏನೆಲ್ಲ ಕಾರ್ಡ್ಸ್ ಬರುತ್ತೆ ಅಂತ ಹೇಳಿ. ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ವಾಟ್ಸಪ್ ಅಥವಾ ಕಾಲ್ನ ಮಾಡಿ ರೀಡಿಂಗ್ ತಗೊಳ್ಬೋದು. ಅಂಡ್ ನಾನಿಲ್ಲಿ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಕಾರ್ಡ್ಸ್ನ ನೋಡಿ. ಯಾರಿಗೆಲ್ಲ ವಿಡಿಯೋ ರೆಸೊನೇಟ್ ಆಗಲ್ಲ, ಅವರು ಜನರಲ್ ರೀಡಿಂಗ್ ತರ ಇದೊಂದು ರೀಡಿಂಗ್ ನ ನೋಡಿ ಎಂಜಾಯ್ ಮಾಡ್ಬೋದು. ಇನ್ ಕೇಸ್ ರೆಸೊನೇಟ್ ಆಯ್ತು ಅಂದ್ರೆ ಪಾಸಿಟಿವ್ ಕಾರ್ಡ್ಸ್ ನಾನು ಲಾಸ್ಟ್ ಅಲ್ಲಿ ಹೇಳ್ತೀನಿ, ಅದನ್ನ ಕ್ಲೈಮ್ ಮಾಡ್ಕೊಳ್ಬಹುದು. ಇಲ್ಲಿ ಮೊದಲಿಗೆ ಒಂದು ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಬಂದಿದೆ. ಸೊ ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು, ಸೆವೆನ್ ಆಫ್ ಕಪ್ಸ್ ಬಂದು ನಿಮಗೆ ಒಂದು ಒಂಥರ ಏನಂತ ಹೇಳ್ಬೋದು, ಸಂದೇಶ ಅನ್ನೋದಕ್ಕಿಂತ ಸ್ವಲ್ಪ ಕೇರ್ಫುಲ್ ಆಗಿರುವಂತ ಹೇಳುವಂತ ಒಂದು ಕಾರ್ಡ್ ಆಗಿದೆ. ಇಲ್ಲಿ ಬಂದ್ಬಿಟ್ಟು ನೀವು ಇಂಟ್ಯೂಷನ್ಸ್ನ ವರ್ಕ್ ಮಾಡಬೇಕು. ಆಮೇಲೆ ನಿಮ್ಮ ಒಂದು ಚಾಯ್ಸ್ ಏನಿರತ್ತಲ್ಲ, ಆ ಚಾಯ್ಸ್ ಮಾಡುವಾಗ ನೀವು ತುಂಬಾ ಕ್ಲವರ್ ಆಗಿರ್ಬೇಕು, ವೈಸ್ ಆಗಿರ್ಬೇಕು, ಲಾಜಿಕ್ ಆಗಿ ನೀವು ಏನಾದ್ರೂ ಕೆಲಸ ಮಾಡೋದಾದ್ರೆ ಮಾಡ್ಬೇಕಾಗತ್ತೆ. ನಿಮ್ಮ ಬ್ರೈನ್ ನ ಯೂಸ್ ಮಾಡಿ ಕೆಲಸ ಮಾಡ್ಬೇಕು. ಮತ್ತೆ ಲೈಕ್ ಏನೋ ಯಾವ್ದೋ ಒಂದನ್ನ ದೂರದ ಬೆಟ್ಟ ಅಂತ ಹೇಳ್ತಾರಲ್ಲ, ಆ ತರ ಎಲ್ಲೋ ದೂರದಲ್ಲಿ ಏನೋ ಹೊಳಿತಾ ಇದೆ ಅಂತ ಹೇಳಿ ಸಡನ್ ಆಗಿ ಅದ್ರ ಕಡೆ ಹೋಗಿ ಗ್ರಾಬ್ ಮಾಡಕ್ ಹೋಗ್ಬೇಡಿ. ಹೊಳೆಯೋದೆಲ್ಲ ಚಿನ್ನ ಅಲ್ಲ ಅಂತ ಹೇಳ್ತಾರಲ್ಲ, ಅದೇ ಗಾದೆ ಮಾತು. ಸೊ ಇಲ್ಲಿ ಬಂದ್ಬಿಟ್ಟು ಯಾವ್ದೋ ನಿಮಗೆ ಕಾಣದೇ ಇರೋ ಫ್ಯಾಂಟಸಿ ಪ್ರಪಂಚಕ್ಕೆ ನೀವು ಅಟ್ರಾಕ್ಟ್ ಆಗ್ತಿರೋದು, ಅದು ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರೋದು, ಅದ್ರ ಸಲುವಾಗಿ ವರ್ಕ್ ಮಾಡ್ತಿರೋದು, ಅದನ್ನೇ ಕನ್ಸಲ್ಲೆಲ್ಲ ಕಾಣಿಸ್ತಾ ಇರೋದು, ಸೊ ಅದನ್ನ ಮಾಡ್ಬೇಕು ಅಂತಾನೆ ಗೋಲ್ ಇಟ್ಕೊಂಡಿರೋದು, ಇದೆಲ್ಲ ಏನಂದ್ರೆ ಜಸ್ಟ್ ಟೆಂಪ್ಟೇಷನ್ ಅಷ್ಟೇ. This is not real ಅಂತ ಹೇಳಕ್ಕೆ ಈ ಕಾರ್ಡು ಬಂದಿದೆ. ಮತ್ತೆ ನಿಮ್ಮ ಜೀವನದಲ್ಲಿ ಜಾಸ್ತಿ ಈ ತರ ವಸ್ತುಗಳಿಗೆ ಅಥವಾ ಈ ತರ ಒಂದು ಏನೊಂದು ಇಮೇಜ್ ಬರುತ್ತೆ ಅಥವಾ ಏನೊಂದು ನಿಮ್ದು ಇಮೇಜಿನ್ ಕನ್ಸ್ ಕಾಣ್ತಿರ್ತೀರ ಅದ್ರ ಬಗ್ಗೆ, ಸೊ ಅದೆಲ್ಲ ಎಲ್ಲದೂ ರಿಯಲ್ ಆಗಿರಲ್ಲ. ಕೆಲವೊಂದ್ಸರಿ ನೀವು ರಿಯಲಿಸ್ಟಿಕ್ ನ ಅಕ್ಸೆಪ್ಟ್ ಮಾಡ್ಬೇಕಾಗತ್ತೆ. ಮತ್ತೆ ನೀವು ಚಾಯ್ಸ್ ಮಾಡುವಾಗ ತುಂಬಾನೇ ಬಿ ವೈಸ್ ಆಗಿ ಚಾಯ್ಸ್ ಮಾಡ್ಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ದುಡ್ಡು ಇರ್ಬೋದು ಅಥವಾ ಬಿಸ್ನೆಸ್ ಮಾಡೋದಾದ್ರೆ ಬಿಸ್ನೆಸ್ ಇಂದ ಇರ್ಬೋದು. ಸೊ ಈ ತರ ಸ್ವಲ್ಪ ಕ್ಲಿಯರ್ ಆಗಿ ಚಾಯ್ಸ್ ಮಾಡಿ ಅಂತ ಹೇಳಿ. ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ನೋಡೋಣ ಕ್ವೀನ್ ಆಫ್ ಕಪ್ಸ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ. ಆಲ್ರೆಡಿ ಮೊದಲನೇ ಕಾರ್ಡಲ್ಲೇ ಕೇರ್ಫುಲ್ ಆಗಿರಿ, ವೈಸ್ ಆಗಿರಿ, ಲೈಕ್ ಫ್ಯಾಂಟಸಿ ಪ್ರಪಂಚದ ಬಗ್ಗೆ ಆಕರ್ಷಣೆ ಬೇಡ, ರಿಯಾಲಿಟಿ ಏನಿದೆ ಅದನ್ನ ಅಕ್ಸೆಪ್ಟ್ ಮಾಡಿ, ರಿಯಲ್ನ ಲೈಕ್ ಅಕ್ಸೆಪ್ಟ್ ಮಾಡಿ ಬದುಕೋದ್ ಕಲೀರಿ ಅಂತ ಹೇಳಿ ಒಂದು ಮೆಸೇಜ್ ಬಂದಿದೆ. ಸೆಕೆಂಡ್ ಮೆಸೇಜ್ ಬಂದ್ಬಿಟ್ಟು ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಕ್ವೀನ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂದು ಬ್ಯೂಟಿಫುಲ್ ಎನರ್ಜಿ ಇರುವಂತ ಕಾರ್ಡು. ಲೈಕ್ ಒಂಥರ ನಿಮಗೆ ಮದರ್ಲಿ, ನೀವೊಬ್ಬ ವುಮೆನ್ ಆಗಿದ್ರೆ ಡೆಫಿನೆಟ್ಲಿ ಒಂದು ಮದರ್ ಇದನ್ನ ಹೋಲ್ಡ್ ಮಾಡಿರ್ತೀರ. ತಾಯಿತನ ಅಥವಾ ತಾಯಿ ತರ ಪ್ರೀತಿ ಕೊಡೋದು, ಆ ತರ ಗ್ರೌಂಡೆಡ್ ಆಗಿರೋದು, ಆ ತರ ಒಂದು ಪ್ರೀತಿ ಕೊಡುವಂತ ಒಂದು ಮದರ್ಲಿ ನೇಚರ್ ನಿಮ್ದಾಗಿರುತ್ತೆ. ಸೊ ಡೆಫಿನೆಟ್ಲಿ ಇಲ್ಲಿ ಲೇಡಿ ಆಫ್ ಲವ್ ಅಂತಾನೆ ಕರಿಬಹುದು. ನೀವೆಲ್ಲರಿಗೂ ಪ್ರೀತಿನ ಹಂಚ್ಕೊಳ್ತಾ ಬರ್ತಿದ್ದೀರಾ ಅಂತ ಅನ್ಸುತ್ತೆ. ಅಂಡ್ ಆಲ್ಸೋ ನೀವು ತುಂಬಾ ಕೈಂಡ್ ಆಗಿದ್ದೀರಾ, ಡೌನ್ ಟು ಅರ್ತ್ ಆ ತರ ಇದ್ದೀರಾ, ತುಂಬಾ ಜನಕ್ಕೆ ಹೆಲ್ಪ್ ಮಾಡ್ತೀರಾ, ಕೇಳ್ದವ್ರಿಗೆಲ್ಲಾನು ಹೆಲ್ಪ್ ಮಾಡ್ತಾ ಇದ್ದೀರಾ. ಇಲ್ಲಿ most of the people like ತುಂಬಾ ಜನಕ್ಕೆ ಹೆಲ್ಪ್ ಮಾಡೋದಕ್ಕೆ ರೆಡಿ ಇರುವಂತ ಜನಗಳ ರೀಡಿಂಗ್ ನೋಡ್ತಿರೋದು ಕಾಣಿಸ್ತಾ ಇದೆ. ಕೆಲವೊಬ್ರು ನರ್ಸ್ ಪ್ರೊಫೆಷನ್ ಅಲ್ಲಿ ಇರುವಂತವ್ರು, ಟೀಚಿಂಗ್ ಪ್ರೊಫೆಷನ್ ಅಲ್ಲಿ ಇರುವಂತವ್ರು ಕೂಡ ರೀಡಿಂಗ್ ನೋಡ್ತಾ ಇರ್ಬೋದು. ಇಲ್ಲಿ ನಿಮಗೆ ಯಾವ ತರ ಅಂದ್ರೆ, ಯಾರಾದ್ರೂ ಕಷ್ಟದಲ್ಲಿ ಇದ್ರೆ ಬೇಗನೆ ಎಂಪತಿ ಬಂದ್ಬಿಡುತ್ತೆ. ಯಾರಾದ್ರೂ ಹೆಲ್ಪ್ ಕೇಳ್ಕೊಂಡ್ ಬಂದ್ರೆ ಸಡನ್ ಆಗಿ ನೀವು ಹೆಲ್ಪ್ ಮಾಡುವಂತ ಒಂದು ಪರ್ಸನಾಲಿಟಿ ಇರುವಂತ ಒಂದು ಪರ್ಸನ್. ತುಂಬಾನೇ ಜಾಸ್ತಿ ಜನಕ್ಕೆ ಪ್ರೀತಿ ಹಂಚಕ್ ಹೋಗ್ತೀರಾ, ಸಹಾಯನ ಮಾಡಕ್ ಹೋಗ್ತೀರಾ. ತುಂಬಾ ಜನ ಇಲ್ಲಿ ಮಕ್ಳನ್ ಕಂಡ್ರೆ ತುಂಬಾ ಎಮೋಷನಲಿ ಅಟ್ಯಾಚ್ ಆಗ್ತೀರಾ, ಚಿಕ್ಕ ಮಕ್ಳು ಅಂದ್ರೆ ತುಂಬಾ ಇಷ್ಟಪಡ್ತೀರಾ ಅಂತ ಅನ್ಸುತ್ತೆ. ನಿಮ್ಮ ಪಾರ್ಟ್ನರ್ಸ್ನು ಅಷ್ಟೇ ನೀವು ತುಂಬಾನೇ ಇಷ್ಟಪಟ್ಟು ತುಂಬಾನೇ ಆನೆಸ್ಟ್ ಆಗಿ ನಿಮ್ಮ ಪಾರ್ಟ್ನರ್ ಜೊತೆ ಎಮೋಷನಲಿ ಕನೆಕ್ಟ್ ಆಗಿರ್ತೀರಾ. ಅಟ್ the same time ನೀವು ತುಂಬಾನೇ ಕ್ರಿಯೇಟಿವ್ ಆಗಿದ್ದೀರಾ ಅಂತ ಹೇಳಿ ಅಮ್ಮನವರು ಹೇಳ್ತಾ ಇದ್ದಾರೆ ಇಲ್ಲಿ. ಮತ್ತೆ ನೀವು ಕೆಲವೊಂದ್ಸಲಿ ಏನ್ ಗೊತ್ತಾ, ನಿಮ್ಮ ಒಂದು ಕನಸು ನನಸಾಗದೆ ಇದ್ರೂ ಕೂಡ ಅದನ್ನ ಬೇರೆಯವ್ರಿಗೋಸ್ಕರ ತ್ಯಾಗ ಮಾಡೋದಕ್ಕೆ ರೆಡಿ ಕೂಡ ಇರುವಂತ ಒಂದು ಪರ್ಸನ್ ನೀವು. ಸೊ ಇನ್ನೂ ಕೆಲವೊಬ್ರು ಅಂದ್ರೆ ಕೆಲವೊಬ್ರು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ಈ ಅನಾಥಾಶ್ರಮ, ಆರ್ಫನ್ಸ್ ಹೌಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಕೂಡ ಸೇವೆನ ಮಾಡ್ತಿರುವಂತವ್ರು ಕಾಣಿಸ್ತಾ ಇದ್ದಾರೆ. ಹೀಲರ್ ಕಾಣಿಸ್ತಾ ಇದ್ದಾರೆ, ಹಾಸ್ಪಿಟಲ್ ಅಲ್ಲಿ ವರ್ಕ್ ಮಾಡಿ ಅಲ್ಲಿ ಸೇವೆ ಮಾಡುವಂತವ್ರು ಕಾಣಿಸ್ತಾ ಇದ್ದಾರೆ, ಫಾರ್ಚೂನ್ ಟೆಲ್ಲರ್ ಕಾಣಿಸ್ತಾ ಇದ್ದಾರೆ. ಪ್ರಾಪರ್ ಮದರ್ ಯಾವ ತರ ಒಂದು ಕೇರ್ ಕೊಡ್ತಾರೆ, ಈ ತರ ಜಾಗದಲ್ಲೆಲ್ಲ ಕೆಲಸ ಮಾಡುವಾಗ ನಮ್ಮ ಒಂದು ನೇಚರ್ ಹೆಂಗಿರ್ಬೇಕು ಹೇಳಿ, ಒಂದು ತಾಯಿತನದ ನೇಚರ್ ಇರ್ಬೇಕಲ್ವಾ. ಸೊ ಆ ತರ ಇದ್ರೆ ಮಾತ್ರ ಈ ತರ ಜಾಗಗಳಲ್ಲಿ ನಾವು ಕೆಲಸ ಮಾಡೋದಕ್ಕೆ ಸಾಧ್ಯ. ಸೊ ಇದು ಕ್ವೀನ್ ಆಫ್ ಕಪ್ಸ್ ಬಂದ್ಬಿಟ್ಟು ನಿಮ್ಮ ಒಂದು ಪರ್ಸನಾಲಿಟಿ ಈ ತರ ಇದೆ, ಒಂದು ತಾಯಿ ತರ ಇದೆ. ಅಷ್ಟು ತಾಯಿ ಎಷ್ಟು ಸ್ಯಾಕ್ರಿಫೈಸ್ ಮಾಡಿ, ತ್ಯಾಗ ಮಾಡಿ, ತನ್ನ ಡ್ರೀಮ್ಸ್ ನೆಲ್ಲ ಬದಿಗಿಟ್ಟು ಮಕ್ಳಿಗೋಸ್ಕರ ಅಥವಾ ತನ್ನಗೋಸ್ಕರ ಬಂದವ್ರಿಗೋಸ್ಕರ ವರ್ಕ್ ಮಾಡ್ಕೊಂಡು ಎಲ್ಲದನ್ನು ಸ್ಯಾಕ್ರಿಫೈಸ್ ಮಾಡ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ನಿಮ್ದು, ಬ್ಯೂಟಿಫುಲ್ ಆಗಿರುವಂತ ಪರ್ಸನಾಲಿಟಿ ನಿಮ್ದು. ಅಂಡ್ ಎಕ್ಸ್ಪೆಷಲಿ ಯಾರೆಲ್ಲ ಅಮೌಂಟ್ ಅಂತ ಹೆಲ್ಪಿಗೆ ಬರ್ತಾರೆ, ನೀವು ಏನೂ ಯೋಚನೆ ಮಾಡ್ದಲೆ ನಿಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟು ಎತ್ತು ಕೊಡುವಂತ ಒಂದು ಪರ್ಸನಾಲಿಟಿ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಬ್ಯೂಟಿಫುಲ್ ಪರ್ಸನಾಲಿಟಿ ಕಾಣಿಸ್ತಾ ಇದೆ ಇಲ್ಲಿ ಒಂದು. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದು third card page of cups ಬಂದಿದೆ. ಇಲ್ಲಿ ಕೆಲವೊಂದ್ಸರಿ ಈ ತರ ಗುಣಗಳೆಲ್ಲ ಇದ್ರೂ ಕೂಡ ಕೆಲವೊಂದ್ಸರಿ ನೀವೇನ್ ಮಾಡ್ತೀರಾ ಅಂದ್ರೆ, ಯಾವ್ದಾದ್ರು ಒಂದು ನಿರ್ಧಾರನ ತಗೊಬೇಕು ಅಂತ ಹೇಳಿದ್ರೆ ಅಥವಾ ಯಾವ್ದಾದ್ರು ಒಬ್ಬ ಪರ್ಸನ್ ಚೂಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಎಕ್ಸ್ಪೆಷಲಿ ಪ್ರೀತಿ ಪ್ರೇಮ ಅಂತ ಬಂದಾಗ ಎಲ್ಲದನ್ನು ಬದಿಗಿಟ್ಬಿಟ್ಟು ಸಡನ್ ಆಗಿ ಜಂಪ್ ಮಾಡುವಂಥದ್ದು ಆಗುತ್ತೆ, ಸಡನ್ ಆಗಿ ಡಿಸಿಷನ್ ತಗೊಳ್ಳುವಂಥದ್ದು ಆಗ್ತಾ ಇದೆ ಇಲ್ಲಿ. ಸೊ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಲೈಕ್ ತುಂಬಾನೇ ಎಮೋಷನಲ್ ಆಗಿರುವಂತ ಪರ್ಸನ್ಸ್ ಈ ಮೆಸೇಜ್ ನೋಡ್ತಾ ಇದ್ದೀರಾ. ತುಂಬಾ ಸೆನ್ಸಿಟಿವ್ ಕಿಡ್ ತರ ಇರುವಂತ ಒಂದು ಪರ್ಸನಾಲಿಟಿ ಇರೋರು ನೋಡ್ತಾ ಇದ್ದೀರಾ. ಒಳ್ಳೆ ಗುಡ್ ಫ್ರೆಂಡ್ ಆಗಿರ್ಬೋದು ನೀವು ನಿಮ್ಮ ಹಸ್ಬೆಂಡ್ಗೆ. ಕೆಲವೊಂದ್ಸರಿ ಮಿಸ್ಟೇಕ್ಗಳು ಕೂಡ ಆಗತ್ತೆ ನಿಮ್ ಕಡೆಯಿಂದ, ಬಟ್ ಕೆಲವೊಂದ್ಸರಿ ನೀವು ಕಾಮ್ ಡೌನ್ ಆಗ್ಬೇಕು, ಸಡನ್ ಆಗಿ ಡಿಸಿಷನ್ ತಗೊಳ್ಬಾರ್ದು. Because ಇಲ್ಲಿ ಪೇಜ್ ಬಂದ್ಬಿಟ್ಟು ಒಂದು ಯಂಗ್ ಎನರ್ಜಿ ತೋರಿಸ್ತಾ ಇದೆ, ಯಂಗ್ ಜನ ನೋಡ್ತಾ ಇದ್ದೀರಾ ಅಂತ ಹೇಳಿ ಅನ್ನಿಸ್ತಾ ಇದೆ. ಅಂಡ್ ತುಂಬಾ ಯಂಗ್ ಆಗಿದ್ದಾಗ ಏನ್ ಹೇಳಿ, ಯಾವಾಗ್ಲೂ ಡಿಸಿಷನ್ ತಗೊಳಕ್ಕೆ ಏನು ಗೊತ್ತಾಗ್ದಲೆ ಸಡನ್ ಸಡನ್ ಆಗಿ ಡಿಸಿಷನ್ ಮೇಕ್ ಮಾಡ್ತೀವಿ. ಅದ್ರಲ್ಲಿ ಎಷ್ಟು ತಪ್ಪಿರುತ್ತೋ ಅಷ್ಟು ಸರಿ ಇರುತ್ತೋ ಗೊತ್ತಿಲ್ಲ. ಕೆಲವೊಂದ್ಸರಿ ತಪ್ಪಿದ್ದಾಗ ಅದರ ಇಂಪ್ಯಾಕ್ಟ್ ನಮ್ಗೆ ಆಗೇ ಆಗುತ್ತೆ. ಸೊ ಆ ತರ ಮಾಡ್ಕೊಂಬೇಡಿ. ಹಂಗ್ ಮಾಡ್ಕೊಂಡೋಗು ಕೂಡ ನೀವು ಎಲ್ಲೋ ಒಂದ್ ಕಡೆ ಫೈನಾನ್ಷಿಯಲಿ ಎಫೆಕ್ಟ್ ನ ನೋಡ್ಬೇಕಾಗತ್ತೆ. ಸೊ ಡೆಫಿನೆಟ್ಲಿ ನಿಮ್ಗೆ ಸೋಷಿಯಲೈಸ್ ಆಗೋದು ತುಂಬಾ ಇಷ್ಟ ಅಂತ ಅನ್ಸುತ್ತೆ. ಜನಗಳ ಜೊತೆ ಬೆರೆಯೋದು ಅಂದ್ರೆ ತುಂಬಾ ಇಷ್ಟ. ಜನಗಳ ಜೊತೆ ಕೂತು ಮಾತಾಡೋದು, ಕನ್ವರ್ಸೇಷನ್ ಮಾಡ್ಕೊಳ್ಳೋದು ಅಂದ್ರೆ ತುಂಬಾನೇ ಇಷ್ಟಪಡುವಂತ ಒಂದು ಪರ್ಸನ್ ಆಗಿರ್ಬೋದು. ತುಂಬಾ ಜನನ ಇಷ್ಟಪಟ್ಟು ನೀವು ಅವ್ರ ಜೊತೆ ಮಾತಾಡುವಂಥದ್ದು ಕಾಣಿಸ್ತಾ ಇದೆ. ಅಂಡ್ ಎಮೋಷ್ನಲಿ ತುಂಬಾ ಕನೆಕ್ಟ್ ಆಗ್ಬಿಡ್ತೀರಾ ಬೇಗ, ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ಜಾಸ್ತಿ ಎಮೋಷ್ನಲಿ ಕನೆಕ್ಟ್ ಆಗೋದು, ಆಮೇಲೆ ಅವ್ರು ಹೆಲ್ಪ್ ಕೇಳ್ಕೊಂಡ್ ಬರ್ತಾರೆ, ಹೆಲ್ಪ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಲೈಕ್ ಡೆಫಿನೆಟ್ಲಿ ಫಿನಾನ್ಷಿಯಲಿನೂ ನಿಮ್ಗೆ ಟೈಟ್ ಆಗ್ತಾ ಬರ್ತಾ ಇರತ್ತೆ. ಸೊ ಪೇಜ್ ಆಫ್ ಕಪ್ಸ್ ಬಂದ್ಬಿಟ್ಟು ಯಂಗ್ ಎನರ್ಜಿ ಇರೋದ್ರಿಂದ ಸಡನ್ ಆಗಿ ಡಿಸಿಷನ್ ತಗೊಳಕ್ ಹೋಗ್ಬೇಡಿ. ಯಾವಾಗ್ಲೆಲ್ಲ ಡಿಸಿಷನ್ ತಗೊಳ್ತೀರಾ, ಆರಾಮಾಗಿ ಕಾಮ್ ಡೌನ್ ಮಾಡ್ಕೊಂಡು ಯೋಚನೆ ಮಾಡಿ, ಅದಾದ್ಮೇಲೆ ಇದ್ ಮಾಡಿದ್ರೆ ಏನೇನೆಲ್ಲ ಆಗ್ಬೋದು ಅಂತ ತಿಳ್ಕೊಂಡು ನೀವು ಸ್ಟೆಪ್ ತಗೊಳ್ಳಿ. Because already ನೀವು ಕ್ರಿಯೇಟಿವ್ ಆಗಿರೋದ್ರಿಂದ ನಿಮ್ಗೆ ಆಪರ್ಚುನಿಟೀಸ್ಗಳಿಗೆ ಏನು ಕಮ್ಮಿ ಇಲ್ಲ, ಆಪರ್ಚುನಿಟೀಸ್ಗಳು ಬಂದೇ ಬರುತ್ತೆ. Like things may be ನಿಮ್ಮ ಜೀವನದಲ್ಲಿ ಬೆಟರ್ ಆಗುವಂಥದ್ದು. ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಬಿಸ್ನೆಸ್ ಅಥವಾ ಏನಾದ್ರೂ ಸ್ಟಾರ್ಟ್ ಮಾಡಿದ್ರೆ ಆ ಥಿಂಗ್ಸ್ಗಳು ನಿಮ್ಮ ಜೀವನದಲ್ಲಿ ಬೆಟರ್ ಆಗಿ ಬರ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ.
ಕ್ರಿಯೇಟಿವ್ ಆಗಿರೋದಕ್ಕೆ ಮತ್ತೆ ತುಂಬಾನೇ ಆಪರ್ಚುನಿಟೀಸ್ಗಳು ಕೂಡ ಇಲ್ಲಿ ಬರ್ತಾ ಇರೋದು ಕಾಣಿಸ್ತಾ ಇದೆ. ಬ್ಯೂಟಿಫುಲ್ ಎನರ್ಜಿ. ಜಸ್ಟ್ ಡಿಸಿಷನ್ ತಗೊಳ್ಳುವಾಗ ಸ್ವಲ್ಪ ಕಾಮ್ ಡೌನ್ ಆಗಿರಿ. ಎಮೋಷನ್ ನ ಮುಂದೆ ಇಟ್ಕೊಂಡು ಎಲ್ಲದನ್ನು ಲೈಕ್ ಇವನು ಎಲ್ಲರಿಗೂ ಹೆಲ್ಪ್ ಮಾಡಕ್ ಹೋಗೋದು, ಎಲ್ಲರ ಕಷ್ಟಗಳಲ್ಲೂ ನೀವು ಪಾಲ್ ತಗೊಳಕ್ ಹೋಗೋದು, ಅದೆಲ್ಲ ಮಾಡೋದು ಸ್ವಲ್ಪ ಕಡಿಮೆ ಮಾಡಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಸೊ ಇದು ಪೇಜ್ ಆಫ್ ಕಪ್ ಆಗಿದೆ. ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ. ಸೊ ಫೋರ್ತ್ ಕಾರ್ಡ್ ಬಂದ್ಬಿಟ್ಟು ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ಡೆಫಿನೆಟ್ಲಿ ನಿಮಗೆ ಅಮೌಂಟ್ ಬರುವಂಥದ್ದು, ಗ್ರೋತ್ ಆಗುವಂಥದ್ದು ನಿಮ್ಮ ಜೀವನದಲ್ಲಿ ಇದೆಲ್ಲ ಆಗುವಂಥದ್ದು ಇದೆ, ಸಕ್ಸಸ್ ಕೂಡ ಬರುವಂಥದ್ದಿದೆ. ಬಟ್ ಇದೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ನೀವು ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡ್ಬೇಕಾಗತ್ತೆ. ಟೀಮ್ ವರ್ಕ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ನಿಮ್ ಏನಾದ್ರೂ ಕಲ್ತ್ಕೊಳ್ತಿದ್ರೆ, ನಿಮ್ದು ಗ್ರೂಪ್ ಇತ್ತು ಅಂತ ಹೇಳಿದ್ರೆ, ಅಥವಾ ನೀವು ಕೆಲಸ ಮಾಡೋ ಕಡೆ ನೀವು ಚೆನ್ನಾಗಿ ನಿಮ್ಮ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಎಷ್ಟ್ ಜನ ಇದಾರೆ ಅಷ್ಟ್ ಜನ ಜೊತೆನೂ ಲೈಕ್ ಚೆನ್ನಾಗಿ ಇದ್ಕೊಂಡು ಟೀಮ್ ವರ್ಕ್ ಮಾಡ್ಕೊಂಡು ಕೆಲಸ ಮಾಡೋದ್ರಿಂದ ತುಂಬಾ ಗ್ರೋತ್ ಕಾಣ್ಬೋದು. ಅಥವಾ ನೀವು ಎಲ್ಲೇ ಹೋಗಿ ಏನೇ ವರ್ಕ್ ಮಾಡಕ್ ಹೋದ್ರು ಟೀಮ್ ವರ್ಕ್ ಮಾಡ್ಬೇಕು. ಒಂದ್ ಮನೇಲಿ ಕೂಡ ನೀವು ಒಬ್ರೇ ಏನಾದ್ರೂ ಮಾಡ್ತೀನಿ ಅಂತ ಹೋದ್ರೆ ಡೆಫಿನೆಟ್ಲಿ ಕಷ್ಟ ಆಗ್ಬೋದು. ಅದೇ ನಿಮ್ಮ ಹಸ್ಬೆಂಡು ಅವ್ರ ಹೆಲ್ಪ್ ಅನ್ನು ತಗೊಂಡು ನೀವು ಮಾಡಿ ನಾನು ಮಾಡ್ತೀನಿ ಈ ತರ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಅಲ್ಲಿ ಎಷ್ಟೋ ಒಂದಷ್ಟು ಲೈಕ್ ಏನೋ ಟೆನ್ಷನ್ಗಳು ಕಡಿಮೆ ಆಗಿರುತ್ತೆ, ಯಾರೋ ಒಬ್ರು ಇದ್ದಾರೆ ಅಂತ ಸಮಾಧಾನ ಕೂಡ ಇರುತ್ತೆ. ಸೊ ಈ ತರ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಗ್ರೋತ್ ಕೂಡ ಜಾಸ್ತಿ ಆಗ್ತಾ ಇರತ್ತೆ, ಲೈಕ್ ಚೆನ್ನಾಗಿ ಇರತ್ತೆ, ಫಿನಾನ್ಷಿಯಲಿ ಬ್ಯಾಕಪ್ ಬರ್ತಾ ಇರತ್ತೆ ಅಂಡ್ ನಿಮ್ಮ ಒಂದು ಸಕ್ಸಸ್ ಕೂಡ ಪಾಸಿಟಿವ್ ಆಗಿ ತೋರಿಸ್ತಾ ಇರತ್ತೆ. ಲೈಕ್ ಸೊ ಅದರಿಂದ ನೀವು ಟೀಮ್ ವರ್ಕ್ ಮಾಡೋದು ತುಂಬಾ ಅವಶ್ಯಕತೆ ಇದೆ. ಯಾರ ಜೊತೆನೇ ಕೆಲಸ ಮಾಡಿದ್ರು ಕೂಡ, ಇವಾಗ ಯೂಶಲಿ ಆಫೀಸಲ್ಲೆಲ್ಲ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಾವು ಒಂದು 10-15 ಜನ ಜೊತೆ ಕೆಲಸ ಮಾಡ್ಲೇಬೇಕಾಗತ್ತೆ ನಮ್ಮ ಒಂದು ಟೀಮ್ ಅಲ್ಲಿ. ಅಂಡ್ ಅದೇ ತರ ನೀವು ಇನ್ ಕೇಸ್ ಏನಾದ್ರು ಹೊರಗಡೆ ಕೆಲಸ ಮಾಡಿದ್ರೆ ಅಲ್ಲೂ ಕೂಡ ಒಂದು ಡಿಪಾರ್ಟ್ಮೆಂಟ್ ಅಂತ ಇದ್ದೇ ಇರತ್ತೆ, ಅಲ್ಲಿ ಒಂದಷ್ಟು ಜನಗಳಿರ್ತಾರೆ, ಅಲ್ಲಿನೂ ಕೂಡ ನಾವು ಕೆಲಸ ಮಾಡ್ಬೇಕು ಅಂದ್ರೆ ಟೀಮ್ ವರ್ಕ್. ಅವ್ರು ಏನ್ ಹೇಳ್ತಾರೆ ಕೆಲವೊಂದ್ಸರಿ ಅದನ್ನ ನಾವು ಕೇಳ್ಬೇಕಾಗತ್ತೆ, ನಾವೇನ್ ಹೇಳ್ತೀವಿ ಕೆಲವೊಂದ್ಸರಿ ಅದನ್ನ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಥವಾ ನಮಗ್ ಹಿಂಗ್ ಆಗ್ಬೋದು ಅಂತ ಹೇಳಿ ಅವ್ರಿಗೂ ಕೂಡ ಹೇಳ್ಬೇಕಾಗತ್ತೆ. ಸೊ ಈ ತರ ಅವರನ್ನು ಅಕ್ಸೆಪ್ಟ್ ಮಾಡಿ ನಮ್ಮನ್ನು ಅವರಿಗೆ ಅರ್ಥ ಮಾಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ಗ್ರೋತ್ ತುಂಬಾ ಜಾಸ್ತಿ ಚೆನ್ನಾಗ್ ಬರತ್ತೆ. ಒಬ್ರೇನೆ ಕೆಲಸ ಮಾಡಕ್ ಹೋಗ್ಬೇಡಿ, ಟೀಮ್ ವರ್ಕ್ ಮಾಡಿ, ಅದರಿಂದ ನಿಮಗೆ ಒಳ್ಳೇದಾಗೋದು ತುಂಬಾ ಜಾಸ್ತಿ ಇದೆ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ. ಸೊ ತ್ರೀ ಆಫ್ ಕಪ್ಸ್ ಬಂದ್ಬಿಟ್ಟು ಒಂದು ಪಾಸಿಟಿವ್ ಕಾರ್ಡ್, ನಿಮಗೆ ಯಾವ ತರ ಕೆಲಸ ಮಾಡಿದ್ರೆ ಸಕ್ಸಸ್ ಸಿಗತ್ತೆ ಅಂತ ಹೇಳಿ ತೋರ್ಸೋದಕ್ಕೆ ಬಂದಿರುವಂತ ಕಾರ್ಡ್ ಇದು. ಇನ್ ಕೇಸ್ ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಪಾಸಿಟಿವ್ ಪಾರ್ಟ್ನರ್ಸ್ ಜೊತೆ ಕೆಲಸ ಮಾಡಿ, ಯಾರ್ಯಾರ ಜೊತೆನೂ ಅಲ್ಲ. ನಿಮಗೆ ಯಾರು ಸೂಟ್ ಆಗ್ತಾರೆ, ನಿಮ್ಮ ಕೆಲ್ಸಕ್ಕೆ ಯಾರು ಹೊಂದ್ಕೊಂಡು ಹೋಗ್ತಾರೆ, ನಿಮ್ಮನ್ನ ಯಾರು ಅಡ್ಜಸ್ಟ್ ಮಾಡ್ಕೊಳ್ತಾರೆ, ನಿಮ್ಮ ಲಾಸ್ ಪ್ರಾಫಿಟ್ನೆಲ್ಲ ಯಾರು ಪರವಾಗಿಲ್ಲ ಇದು ಓಕೆ ಅಂತ ಅನ್ಕೊಂಡು ಹೋಗ್ತಾರೆ ಅಂತವ್ರ ಜೊತೆ ಮಾತ್ರ ಕೆಲಸ ಮಾಡಿ. When it's comes to business ತುಂಬಾನೇ ಕೇರ್ಫುಲ್ ಆಗಿ ವೈಸ್ ಆಗಿ ಚಾಯ್ಸ್ ಮಾಡಿ. ಫಸ್ಟ್ ಕಾರ್ಡ್ ಅಲ್ಲೇ ಬಂದಿತ್ತು ಚಾಯ್ಸ್ ವೈಸ್ಲಿ ಅಂತ ಹೇಳಿ. ಸೊ ತುಂಬಾ ಕೇರ್ಫುಲ್ ಆಗಿ ಪಾರ್ಟ್ನರ್ಸ್ಗಳನ್ನ ಚೂಸ್ ಮಾಡಿಕೊಂಡು ಎಮೋಷ್ನಲಿ ಕನೆಕ್ಟ್ ಆಗಬೇಡಿ, ದುಡ್ಡನ್ನ ಲಾಸ್ ಮಾಡ್ಕೊಳ್ತೀರಾ. ಅದಾದ್ಮೇಲೆ ಎಲ್ಲಿ ಎಮೋಷ್ನಲಿ ಕನೆಕ್ಟ್ ಆಗ್ಬೇಕು ಅಲ್ಲಿ ಮಾತ್ರ ಆಗಿ. ತುಂಬಾ ಯಂಗ್ ಎನರ್ಜಿ ಇರೋದ್ರಿಂದ ಬೇಗ ಡಿಸಿಷನ್ ಮೇಕ್ ಮಾಡ್ಬಿಡ್ತೀರಾ ನೀವು. ಆ ವಿಷಯದಲ್ಲೂ ಕೂಡ ಸ್ವಲ್ಪ ಆರಾಮಾಗಿ ನೋಡ್ಕೊಂಡ್ಬಿಟ್ಟು ಡಿಸಿಷನ್ ಮೇಕ್ ಮಾಡಿ ಅಂತ ಹೇಳಿ ಇಲ್ಲಿ ಬರ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿದೆ, ಸಾರಿ. ನೋಡೋಣ ಸಿಕ್ಸ್ ಆಫ್ ಸ್ವೋರ್ಡ್ಸ್ ಏನ್ ಬರುತ್ತೆ ಅಂತ ಹೇಳಿ. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದ್ಬಿಟ್ಟು ಒಂಥರ ಮೂವಿಂಗ್ ಕಾರ್ಡ್. ಯಾರೆಲ್ಲ ಕೆಲಸ ಒಂದ್ ಕಡೆಯಿಂದ ಬೇರೆ ಕಡೆ ಹುಡುಕ್ತಾ ಇದ್ದೀರಾ ಅವರಿಗೆ ಆಗುತ್ತಾ ಅಂತ ಕೇಳಿದ್ರೆ ಎಸ್, ಡೆಫಿನೆಟ್ಲಿ ಆಗುತ್ತೆ. ಕೆಲವೊಬ್ರಿಗಂತೂ ರೀಲೊಕೇಶನ್ ತೋರಿಸ್ತಾ ಇದೆ. ನೀವು ಈ ಜಾಗ ಬಿಟ್ಟು ಬೇರೆ ಜಾಗಕ್ಕೆ, ಈ ಕಂಟ್ರಿ ಬಿಟ್ಟು ಬೇರೆ ಕಂಟ್ರಿ ಕಡೆ ಹೋಗಿ ಕೆಲಸ ಮಾಡೋದು ಕೂಡ ಇಲ್ಲಿ ಕಾಣಿಸ್ತಾ ಇದೆ. ಕೆಲವೊಬ್ರು ಪೀಸ್ ಆಫ್ ಮೈಂಡ್ಗೋಸ್ಕರ ಜನದಿಂದ ದೂರ ಹೋಗ್ತಾ ಇರೋದು ಕಾಣಿಸ್ತಾ ಇದೆ. ಅವರಿಗೆ ಜನಗಳ ಡ್ರಾಮಾಗಳು ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದೆ. ಸೊ ಅವರನ್ನ ಅವರು ಉಳಿಸ್ಕೊಳ್ಳೋದಕ್ಕೆ, ಶಾಂತಿನ ಕಾಪಾಡ್ಕೊಳ್ಳೋದಕ್ಕೆ ಜನರಿಂದ ದೂರ ಹೋಗ್ತಾ ಇದ್ದಾರೆ. ಅವರನ್ನ ಅವರು ಕಂಡುಕೊಳ್ಳೋದಕ್ಕೆ, ಡಿಸ್ಕವರ್ ಮಾಡ್ಕೊಳ್ಳೋದಕ್ಕೆ, ನೆಮ್ಮದಿನ ಹುಡ್ಕೊಳ್ಳೋದಕ್ಕೆ ದೂರ ಹೋಗ್ತಾ ಇದ್ದಾರೆ. ಇಲ್ಲಿ ಟ್ರಾವೆಲ್ ಕಾರ್ಡ್ ತೋರಿಸ್ತಾ ಇದೆ. ಬಹಳಷ್ಟು ಜನ ಟ್ರಾವೆಲ್ ಮಾಡುವಂತ ಚಾನ್ಸಸ್ ಕೂಡ ಇದೆ ಕೆಲ್ಸಕ್ಕೋಸ್ಕರ. ಕೆಲವೊಬ್ರಿಗಂತೂ ಬೇರೆ ಬೇರೆ ಕಡೆ ಪೋಸ್ಟಿಂಗ್ ಆಗ್ಬೋದು. ಸೊ ಹಂಗೂ ಕೂಡ ನೀವು ಟ್ರಾವೆಲ್ ಮಾಡ್ಬೇಕಾಗಿ ಬರ್ಬೋದು. ನಿಮಗೆ ಗೊತ್ತಿಲ್ಲ ಅಲ್ಲಿ ಹೋದ್ಮೇಲೆ ಯಾವ ತರ ಇರತ್ತೆ ಅಂತ ಹೇಳಿ. ಎಂಡಿಂಗ್ ಪಾಸಿಟಿವ್ ಆಗಿರತ್ತಾ ನೆಗೆಟಿವ್ ಆಗಿರತ್ತಾ ನಿಮಗೂ ಗೊತ್ತಿಲ್ಲ. But still you are ready to go. Maybe ಹೋಗ್ತಾ ಇದ್ದೀರಾ ಎಲ್ಲರೂ ಅಂತ ಅನ್ಸುತ್ತೆ. ಇಲ್ಲಿ ಕೆಲವೊಂದ್ಸರಿ ಜಾಬ್ ಆಪ್ಷನ್ ಅಂತ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಮೋಸ್ಟ್ಲಿ ಮೂವ್ ಆಗ್ತಿರೋದು ಇಲ್ಲಿ ಕಾಣಿಸ್ತಾ ಇದೆ. ಅದು ನಿಮ್ ಕೈಯಲ್ಲೇ ಇದೆ. ನೀವು ಪಾಸಿಟಿವ್ ಬೇಕಂದ್ರೂ ಮಾಡ್ಕೋಬಹುದು, ಹೋದ್ಮೇಲೆ ನೆಗೆಟಿವ್ ಬೇಕಂದ್ರೂ ಮಾಡ್ಕೊಬೋದು. ನಿಮ್ಗೆ ಕ್ರಿಯೇಟಿವಿಟಿ ಮಾಡೋ ಶಕ್ತಿ ಇರೋದ್ರಿಂದ ಡೆಫಿನೆಟ್ಲಿ ನಿಮ್ಗೆ ಹೆಂಗ್ ಬೇಕೋ ಆ ತರ ನೀವು ಕ್ರಿಯೇಟ್ ಮಾಡ್ಕೊಬೋದು. ತುಂಬಾ ಜನ ಲೈಕ್ ಜಾಬಿಗೋಸ್ಕರ ಮೂವ್ ಆಗ್ತಾ ಇರೋದು ಕಾಣಿಸ್ತಾ ಇದೆ. ರೀಲೊಕೇಶನ್ ಇದ್ರು ಎಸ್, ಬೇರೆ ಕಡೆ ಕಂಟ್ರಿಗಳಿಗೆ ಮೂವ್ ಆಗಿ ಕೆಲಸ ಮಾಡ್ತಿರೋದು ಕೂಡ ಕಾಣಿಸ್ತಾ ಇದೆ. ಕೆಲಸ ಮಾಡುವಂತ ಚಾನ್ಸಸ್ ಕೂಡ ಇದೆ. ಸ್ವರ್ಗನ ಭೂಮಿಗೆ ತರುವಂತದ್ದು ಅಥವಾ ನರಕನೇ ಸ್ವರ್ಗ ಮಾಡಿ ಅದ್ರಲ್ಲಿ ಬದುಕುವಂತ ಕೆಪಾಸಿಟಿ ಇರುವಂತ ಪರ್ಸನ್ ನೀವು. ನಿಮ್ಮ ಸಾಮರಸ್ಯ ತುಂಬಾ ಚೆನ್ನಾಗಿರುತ್ತೆ ಎಲ್ಲರ ಜೊತೆ. ಸೊ ನೀವು ಡೆಫಿನೆಟ್ಲಿ ಅಲ್ಲಿಗೆ ಹೋದ್ಮೇಲೆ ನೀವು ಯಾವ ತರ ಕ್ರಿಯೇಟ್ ಮಾಡ್ಕೊಂತೀರಾ ಅದನ್ನ ಕ್ರಿಯೇಟ್ ಮಾಡ್ಕೊಂಡು ನೀವು ಬದುಕ್ಬೋದು. ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಇದು ಅಮ್ಮನವರ ಕಡೆಯಿಂದ ಬಂದಿರುವಂತ ಮೆಸೇಜಸ್ಗಳು. ಹೋಪ್ಫುಲಿ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ಇವತ್ತಿನ ರೀಡಿಂಗ್ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅಂಡ್ ಯಾರಿಗೆಲ್ಲ ಇನ್ನು ಲೈಕ್ ವಿಡಿಯೋ ರೆಸೊನೇಟ್ ಆಯ್ತು, ಇಲ್ಲಿ Queen of Cups positive card ಬಂದಿದೆ, team work positive card, Page of Cups ಕೂಡ ಒಂದು ಯಂಗ್ ಎನರ್ಜಿ ಇರುವಂತ ಪಾಸಿಟಿವ್ ಕಾರ್ಡು ನೀವು ಕ್ಲೈಮ್ ಮಾಡ್ಕೊಬೋದು. ಇನ್ ಕೇಸ್ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ಇದನ್ನ ನೋಡಿ ಎಂಜಾಯ್ ಮಾಡಿ. ಮತ್ತೆ ಮುಂದೆ ಒಂದು ಒಳ್ಳೆ ಟಾಪಿಕ್ ಜೊತೆ, ಡಿಫ್ರೆಂಟ್ ಆಗಿರೋ ಟಾಪಿಕ್ ಜೊತೆ ಸಿಗ್ತೀನಿ. Until that keep watching 777 Kannada Tarot Reading. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much guys.